ಈಗ ಅಂಗನವಾಡಿಗೆ ಬಂದಿದ್ದೀರಲ್ವಾ? ಇದಕ್ಕೂ ಮುಂಚೆ ಮನೆಯಲ್ಲಿ ಏನೇನೆಲ್ಲ ಮಾಡ್ ಬಂದ್ರಿ ನೀವು?
ಹಲ್ ತಿಕ್ಕಿವಿ.
Very good. ಆಮೇಲೆ?
ಸ್ನಾನ ಮಾಡಿವಿ.
ಸ್ನಾನ ಮಾಡಿದ್ರಿ. ಆಮೇಲೆ ಒಳ್ಳೆ ಬಟ್ಟೆ ಹಾಕೊಂಡ್ರಿ. ಆಮೇಲೆ ಊಟ ಮಾಡ್ ಬಂದ್ರಿ ಅಲ್ವಾ? ಏನೇನ್ ಊಟ ಮಾಡಿದ್ರಿ?
ಅನ್ನ, ಸಾರು,
ಮುದ್ದೆ, ಅನ್ನ, ಸಾಂಬಾರು. ರಾತ್ರಿ?
ಚಪಾತಿ.
ಚಪಾತಿ. ಮತ್ತೆ ಮುಂಚೆ ಎಲ್ಲ ಏನೇನ್ ಊಟ ಮಾಡಿದ್ರಿ?
ಚಿಕನ್ ಸಾರು.
ವೆರಿ ಗುಡ್. ಮತ್ತೆ ಅಂಗನವಾಡಿನಲ್ಲಿ ಏನೇನ್ ಊಟ ಮಾಡ್ತೀರಾ?
ಮೊಟ್ಟೆ ತಿಂದ್ವಿ.
ಬೇಯಿಸಿರೋ ಮೊಟ್ಟೆ.
ಬೇಯಿಸಿರೋ ಮೊಟ್ಟೆ ತಿಂದ್ವಿ.
ಆಮೇಲೆ?
ಪಾಯಸ.
ಪಾಯಸ ಮತ್ತೆ ಅನ್ನ ಸಾಂಬಾರು ಅಲ್ವಾ? ಆಮೇಲೆ ಉಂಡೆ ಕೊಡ್ತೀವಿ. ಉಂಡೆ ತಿಂತೀರಲ್ವಾ? ಉಂಡೆನು ತಿಂದ್ರಲ್ವಾ ಈಗ? ಉಂಡೆನು ತಿಂದ್ರಿ. ಇದು ಅಂದ್ರೆ ಈಗ ನೀವು ಪ್ರತಿದಿನ ಊಟ ಮಾಡ್ತೀರಾ ಅಲ್ವಾ? ಆಮೇಲೆ ಊಟ ಮಾಡಿದ ನಂತರ ಏನ್ ಮಾಡ್ತೀರಾ?
ರೊಟ್ಟಿ.
ನೀರ್ ಕುಡಿತೀರಾ. ಊಟದ ಜೊತೆಗೆ ಏನ್ ಬೇಕು? ನೀರು ಬೇಕು. ಬಾಯಾರಿಕೆ ಆದಾಗ ಏನ್ ಬೇಕು? ನೀರು ಬೇಕು. ಹಾಗಾದ್ರೆ ನಾವು ಈ ವಾರ ನಮ್ಮ ಆಹಾರ ನೋಡಿ, ನೀವೆಲ್ಲ ಏನ್ ಊಟ ಮಾಡ್ತೀರಲ್ವಾ, ಅದನ್ನ ನಮ್ಮ ಆಹಾರ ಅಂತ ಕರಿತೀವಿ ನಾವು. ಈ ವಾರದ ವಿಷಯ ನಮ್ಮ ಆಹಾರ ಮತ್ತೆ ನೀರು. ಯಾವ ವಿಷಯ?
ನೀರು ಮತ್ತೆ ನಮ್ಮ ಆಹಾರ, ನೀರು.
ಈಗ ನಿಮ್ಗೆ ಕೆಲವೊಂದು ಚಿತ್ರಗಳನ್ನ ತೋರಿಸ್ತೀನಿ. ಇವನ್ನ ನೋಡ್ಬಿಟ್ಟು ಇದು ಏನೇನು ಅನ್ನೋದನ್ನ ಚಿತ್ರ ನೋಡಿ ಹೇಳ್ಬೇಕು. ಓಕೆ, ನೋಡಿ, ಬೆರಳು ಇಡ್ತಿದ್ದೀನಿ, ಬೆರಳು. ನೋಡಿ, ಮೊದಲನೇದು ಏನಿದು?
ಅನ್ನ ಸಾಂಬಾರು.
Very good. ಇದೇನಿದು?
ಹೋಳಿಗೆ.
Very good. ಇದು?
ಮುದ್ದೆ ಸಾಂಬಾರು.
Very good. ಇದು?
ಹಾಲು.
Very good. ಇದು?
ರೊಟ್ಟಿ ಮತ್ತೆ ಚಟ್ನಿ ಮತ್ತೆ ಸೌತೆಕಾಯಿ.
Very good. ರೊಟ್ಟಿ, ಪಲ್ಯ, ಸೌತೆಕಾಯಿಯ ಇದಾವೆ. ಮತ್ತೆ ಇದು?
ನೀರು. ನೀರು, ಲೋಟ. ಮೊಟ್ಟೆ. ಮತ್ತೆ ಬೆಲ್ಲ, ಶೇಂಗಕಾಯಿ.
ಹೇಳು. ಸರಿ ನೋಡ್ರಿ, ಚಿತ್ರ ನೋಡ್ರಿ. ನೀವೆಲ್ಲ ತಿಂದಿದ್ದೀರಾ, ಅಂಗನವಾಡಿನಲ್ಲಿ ತಿಂದಿದ್ದೀರಾ. ಏನಿದು? ತಿಂದಿದ್ದೀರಾ, ಮುಂಚೆ ಎಲ್ಲ ತಿಂದಿದ್ರಲ್ಲ, ಏನಿದು? ಏನು?
ಕಾಳು.
ಏನ್ ಕಾಳವು? ಏನ್ ಕಾಳವು? ಮುಂಚೆ ತಿಂದಿದ್ರಲ್ಲ, ನೆನೆ ಹಾಕಿರೋ ಕಾಳು. ಹೆಸರು ಕಾಳು.
ಹೆಸರು ಕಾಳು.
ನೆನೆ ಹಾಕಿ ಮೊಳಕೆ ಮಾಡಿರುವಂತ ಹೆಸರು ಕಾಳು. ಇವೆಲ್ಲ ಕೂಡ ನಮ್ಮ ಆಹಾರ. ಅರ್ಥ ಆಯ್ತಾ? ಈಗ ಈ ಆಹಾರ ಅಂತಕ್ಕಂಥ ವಿಷಯದ ಬಗ್ಗೆ ಒಂದು ಸಣ್ಣದಾದ ಚಟುವಟಿಕೆಯನ್ನ ಮಾಡೋಣ, ಸರಿನಾ? ನಾಳೆ ನಮ್ಮ ಆಹಾರನ ನಾವು ಯಾವ ರೀತಿ ತಯಾರಿಸ್ತೀವಿ, ತಯಾರಿಸೋದಿಕ್ಕೆ ಏನೇನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಒಂದು ಸಣ್ಣ ಚಟುವಟಿಕೆ ಇದ್ರ ಜೊತೆಗೆ ಮಾಡೋಣ.